ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ABG spoken English ಕ್ಲಾಸ್ಗೆ ಸ್ವಾಗತ. ನೀವು 2020 ಮತ್ತು 21ನೇ ಸಾಲಿನ ವಸತಿ ನಿಲಯಗಳ ಪರೀಕ್ಷೆ, ಮುರಾರ್ಜಿ ದೇಸಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಪರೀಕ್ಷೆಯನ್ನು ಬರೆಯುವಂತಹ ತಯಾರಿ ಮಾಡಿಕೊಳ್ತಾ ಇದ್ದೀರಾ. ಇನ್ನು ಕೆಲವೇ ದಿನಗಳಲ್ಲಿ ಈ ಒಂದು ಪರೀಕ್ಷೆಯನ್ನು ನೀವು ಬರೆಯಲಿದ್ದೀರಿ. ಈ ಪರೀಕ್ಷೆಗೆ ನಿಮ್ಮ ಒಂದು ತಯಾರಿಗೆ ಒಂದು ಚಿಕ್ಕ ಸಹಾಯವನ್ನು ನಾನಿಲ್ಲಿ ಮಾಡಲು ಪ್ರಯತ್ನ ಮಾಡಿದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಈಗ ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಪರೀಕ್ಷೆಯಲ್ಲಿ ಕಳೆದ ವರ್ಷ ಕೇಳಿರ್ತಕ್ಕಂತಹ ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡ್ತಾ ಸಾಗೋಣ. ಇಲ್ಲಿ ಮುರಾರ್ಜಿ ದೇಸಾಯಿ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಈ ಒಂದು ಪರೀಕ್ಷೆಯಲ್ಲಿ ನಿಮಗೆ ಇಂಗ್ಲಿಷ್ ಪ್ರಶ್ನೆಗಳನ್ನು 21ನೇ ಪ್ರಶ್ನೆಯಿಂದ ಕೇಳಲಿಕ್ಕೆ ಆರಂಭ ಮಾಡ್ತಾರೆ. ಇಲ್ಲಿ 21ನೇ ಪ್ರಶ್ನೆಯನ್ನು ನೋಡೋಣ. Shruti's nephew and dash came home for summer holidays. Shruti's nephew and dash came home for summer holidays. ಹಾಗಂದರೆ ಶ್ರುತಿಯ ಅಣ್ಣನ ಮಗ ಮತ್ತು ಯಾರು ಅವರ ಮನೆಗೆ ಈ ಒಂದು ಬೇಸಿಗೆ ರಜೆಗಾಗಿ ಬರುತ್ತಾರೆ ಅಂತೇಳಿ ಪ್ರಶ್ನೆ ಇದೆ. Choose the other gender from the underline word from given words. ಕೆಳಗೆ ಇಲ್ಲಿ ಅದರ ಇನ್ನೊಂದು ಜೆಂಡರನ್ನು ಬರೀರಿ, ಇನ್ನೊಂದು ಲಿಂಗವನ್ನು ಬರೀರಿ ಅಂತ ಹೇಳಿದ್ದಾರೆ. ಈಗ ಕೊಟ್ಟಿರ್ತಕ್ಕಂಥದ್ದು ನೆಫ್ಯೂ ಅಂತಂದರೆ ಅಣ್ಣನ ಮಗ ಅಂತ ಅರ್ಥ ಆಗುತ್ತೆ. ಇನ್ನು ಅಣ್ಣನ ಮಗಳು ಅನ್ನೋದಕ್ಕೆ ನಾವಿಲ್ಲಿ ಬಳಸ್ತಕ್ಕಂತಹ ಪದ ಏನಿದೆ ಅದು ನೀಸ್. ಸರಿಯಾಗಿರ್ತಕ್ಕಂತಹ ಉತ್ತರ ಏನಾಗಿದೆ? ನೀಸ್ ಆಗಿದೆ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆಯನ್ನು ನೋಡೋಣ. 22ನೇ ಪ್ರಶ್ನೆ ಈ ರೀತಿಯಾಗಿದೆ. We had a dash food yesterday. Choose the suitable adjective and fill in the blanks ಅಂತ ಹೇಳಿದ್ದಾರೆ. ಇಲ್ಲಿ ಸರಿಯಾಗಿ ಬಳಕೆ ಆಗ್ತಕ್ಕಂತಹ ವಿಶೇಷಣ ಯಾವುದು ಅಂತ ಕೇಳಿದ್ದಾರೆ. We had a food yesterday. ನಾವು ನಿನ್ನೆ ಒಂದು ರುಚಿಕರವಾಗಿರ್ತಕ್ಕಂಥ ಆಹಾರವನ್ನು ಹೊಂದಿದ್ವಿ ಅಥವಾ ತಿಂದಿದ್ವಿ ಅಂತ ಅರ್ಥವನ್ನು ಕೊಡುತ್ತೆ. We had delicious food yesterday ಅಂತ ಸರಿಯಾಗಿರ್ತಕ್ಕಂಥದ್ದು. ಆಮೇಲೆ all the community members participated in the program. All the community ಅಂದರೆ ಎಲ್ಲ ಸಮುದಾಯದ ಸದಸ್ಯರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. The plural form of the underline word is. ಇಲ್ಲಿ ಸರಿಯಾಗಿರ್ತಕ್ಕಂಥ ಒಂದು ಬಹುವಚನ ಪದ ಯಾವುದು ಅಂತ ಕೇಳಿದ್ದಾರೆ. ನಿಮಗೆ ಇಂಗ್ಲೀಷ್ನಲ್ಲಿ ಬರ್ತಕ್ಕಂತಹ 5 ರೂಲ್ಸ್ಗಳು ಸರಿಯಾಗಿ ಗೊತ್ತಿರಬೇಕು. ಒಂದು, ಎಸ್ನೊಂದಿಗೆ ಬಹುವಚನಕ್ಕೆ ಬದಲಾಗ್ತಕ್ಕಂಥದ್ದು, ಇ ಎಸ್ನೊಂದಿಗೆ ಬಹುವಚನಕ್ಕೆ ಬದಲಾಗ್ತಕ್ಕಂಥದ್ದು, ಆಮೇಲೆ I E ಎಸ್ನೊಂದಿಗೆ, ವಿ ಇ ಎಸ್ನೊಂದಿಗೆ ಮತ್ತು ಓವೆಲ್ ಚೇಂಜ್ ಆಗ್ತಕ್ಕಂಥದ್ದನ್ನು ಈಗಾಗಲೇ ನಿಮ್ಮ ಶಿಕ್ಷಕರು ನಿಮಗೆ ಹೇಳಿಕೊಟ್ಟಿರ್ತಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ ಅದು ಕಮ್ಯುನಿಟೀಸ್, ಅಂದರೆ ವಾಯ್ ಬದಲು ತೆಗೆದುಬಿಟ್ಟು I E S ಅನ್ನು ನೀವಿಲ್ಲಿ ಹಚ್ಚಬೇಕಾಗತ್ತೆ. ಇನ್ನು ನಾವು 24ನೇ ಪ್ರಶ್ನೆಯನ್ನು ನೋಡೋಣ. Doctor Abdul Kalam dash to be the President of India ಅಂತ ಪ್ರಶ್ನೆ ಕೇಳಿದ್ದಾರೆ. Is, has, have, was. ಇಲ್ಲಿ ಸರಿಯಾಗಿರ್ತಕ್ಕಂತಹ ಸಹಾಯಕ ಕ್ರಿಯಾಪದವನ್ನು ನೀವು ಬಳಸಬೇಕಾಗತ್ತೆ. ಇಲ್ಲಿ ಅಬ್ದುಲ್ ಕಲಾಂ ಅವರು ಭಾರತದ ರಾಷ್ಟ್ರಾಧ್ಯಕ್ಷರಾಗಿದ್ದರು ಅಂಥೇಳಿ ಈಗಾಗಲೇ ಆಗಿ ಹೋಗಿದ್ದಾರೆ ಅವರು, ಅದಕ್ಕಾಗಿ ವಾಸ್ ಬಳಸಬೇಕಿಲ್ಲಿ. ಇನ್ನು 25ನೇ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಇಲ್ಲಿ 25ನೆಯ ಪ್ರಶ್ನೆ ಈ ರೀತಿಯಾಗಿದೆ ಸ್ನೇಹಿತರೆ. ಇಲ್ಲಿ ಒಂದು ಆಯತಾಕಾರದ ಒಂದು ಬಾಕ್ಸ್ನಲ್ಲಿ ಏನು ಮಾಡಿದ್ದಾರೆ, UTOSS ಅಂತ ಕೊಟ್ಟಿದ್ದಾರೆ. The above set of letters can be rearranged to get a meaningful word. ಇಲ್ಲಿ ಒಂದು ಮೀನಿಂಗ್ಫುಲ್ ಆಗಿರ್ತಕ್ಕಂತಹ, ಅಂದರೆ ಅರ್ಥವತ್ತಾಗಿರ್ತಕ್ಕಂಥ ಶಬ್ದವನ್ನು ರಚನೆ ಮಾಡಿ ಈ ಒಂದು ಅಕ್ಷರಗಳಿಂದ ಅಂತ ಹೇಳಿದ್ದಾರೆ. ಅಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಾಗತ್ತೆ ಅಂತಂದರೆ ಅದು ಮೀನಿಂಗ್ಫುಲ್ ವರ್ಡ್ ಯಾವುದು ಅಂತಂದರೆ ಶೌಟ್ ಆಗಿರುತ್ತೆ. ಆಮೇಲೆ my father's brother is my, ನಮ್ಮ ಅಥವಾ ನನ್ನ ತಂದೆಯ ಸಹೋದರ ನನಗೆ ಏನಾಗಬೇಕು ರಿಲೇಷನ್ ಕೇಳಿದ್ದಾರೆ. ಅವರು ಅಂಕಲ್ ಆಗಬೇಕು ಅಥವಾ ಚಿಕ್ಕಪ್ಪ ಆಗ್ಬೋದು ಅಥವಾ ದೊಡ್ಡಪ್ಪ ಆಗಿರಬಹುದು. ಇನ್ನು 27ನೇ ಪ್ರಶ್ನೆ, Deepak quit his job. The opposite of the underline word is. ಈ ಒಂದು ಕ್ವಿಟ್ ಅನ್ನುವಂತಹ ಪದದ ಅಪೋಸಿಟ್ ವರ್ಡ್ ಯಾವುದು ಅಂದರೆ ಸ್ಟಾರ್ಟ್ ಅಂತ ಆಗುತ್ತೆ ಸ್ನೇಹಿತರೆ. ಈಗ ನಾವು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಇಲ್ಲಿ ಮುಂದಿನ ಪ್ರಶ್ನೆ ಈ ರೀತಿಯಾಗಿದೆ ಸ್ನೇಹಿತರೆ. I am delighted with his work. ನಾನು ಅವನ ಕೆಲಸದಿಂದ ಬಹಳಷ್ಟು ಖುಷಿಯಾಗಿದ್ದೇನೆ ಅಂಥೇಳಿ. The correct meaning of the underline word is. ಇಲ್ಲಿ ಹ್ಯಾಪಿ ಅಂತ ಇದೆ, ಸಂತೋಷ ಅಂತ ಇದೆ. ಅನ್ಹ್ಯಾಪಿ, ನಾನು ಅಸಂತೋಷವಾಗಿದ್ದೇನೆ. ಆ್ಯಂಗ್ರಿ, ಸಿಟ್ಟು, ಸರ್ಪ್ರೈಸ್, ಆಶ್ಚರ್ಯ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಹ್ಯಾಪಿ ಅಂತ ಆಗಿರುತ್ತೆ.
They go to market daily. The past tense form of the underline word. Underline ಮಾಡಿರ್ತಕ್ಕಂಥ ಒಂದು ಶಬ್ದದ V2 ಫಾರ್ಮನ್ನು ಕೇಳಿದ್ದಾರೆ, ಅಂದರೆ ಪಾಸ್ಟ್ ಟೆನ್ಸ್ ಫಾರ್ಮನ್ನು ಕೇಳಿದ್ದಾರೆ. ಪಾಸ್ಟ್ ಟೆನ್ಸ್ ಫಾರ್ಮ್ ಯಾವುದು ಅಂತಂದರೆ ವೆಂಟ್ ಅಂತ ಆಗುತ್ತೆ. ಇನ್ನು 30ನೇ ಪ್ರಶ್ನೆ ನೋಡೋಣ. We can do that work immediately. ಇಲ್ಲಿ ಅಂಡರ್ಲೈನ್ ಮಾಡಿರ್ತಕ್ಕಂಥ ವರ್ಡ್ನ ಒಂದು ಶಾರ್ಟ್ ಫಾರ್ಮನ್ನು ಬರಿಬೇಕಾಗತ್ತೆ. ಆ ಶಾರ್ಟ್ ಫಾರ್ಮನ್ನು ನೀವು ಈ ರೀತಿಯಾಗಿ ಬರೆದ್ರೆ ಸರಿ. ಅದು ಕ್ಯಾನ್ ಬರೆದುಬಿಟ್ಟು ಅಪೋಸ್ಟ್ರೋಪಿ ಹಾಕಿಬಿಟ್ಟು ಟಿ ಬರಿಬೇಕು, ಹಾಗಾದರೆ ಅದು ಸರಿಯಾಗಿರುತ್ತೆ ಅಂತಕ್ಕಂಥದ್ದು. ಇನ್ನು 31ನೇ ಪ್ರಶ್ನೆಯನ್ನು ನೋಡೋಣ. 31. A mouse ran to the wall and hide dash the table. On the table, not right. With the table, not right. For the table, not right. The correct preposition is under the table. ಇಲ್ಲಿ ಸರಿಯಾದಂಥ ಪ್ರಿಪೊಸಿಷನ್ ಅಂಡರ್ ಅಂದರೆ ಕೆಳಗೆ, ಟೇಬಲ್ದ ಕೆಳಗೆ ಅದು ಅಡಗಿಕೊಂಡಿತ್ತು. A mouse ran to the wall. ಒಂದು ಇಲಿ ಏನು ಮಾಡುತ್ತೆ, ಗೋಡೆ ಕಡೆಗೆ ಓಡುತ್ತೆ ಮತ್ತು ಟೇಬಲ್ ಕೆಳಗಡೆ ಅದು ಅವಿದುಕೊಂಡು ಕೊಡುತ್ತೆ ಅಥವಾ ಹೈಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು 32ನೆಯದು. ಸರಿಯಾಗಿರ್ತಕ್ಕಂತಹ ವಾಕ್ಯವನ್ನು ಇಲ್ಲಿ ನೀವು ನೋಡ್ಕೋಬೇಕಾಗತ್ತೆ. The correct arrange statement is, ಯಾವುದು ಸರಿ ಅಂತಂದರೆ ಇಲ್ಲಿ he was very kind to the poor. He was, C answer is correct ಇದೆ. ಇನ್ನು 33ನೇ ಪ್ರಶ್ನೆ ನೋಡೋಣ. 33. Karthik is dash in the field. Fill in the blanks with ing form of the verb giving below. Karthik is running, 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 running. The correct answer is RUNNING, A. Option A is correct. ಇನ್ನು 34ನೇ ಪ್ರಶ್ನೆ ನೋಡೋಣ. They saw two bulls running towards each other. ಈ ಸರಿಯಾಗಿರ್ತಕ್ಕಂತಹ ಹೊಂದಾಣಿಕೆ ಯಾವುದು ಅಂತಂದರೆ, ಇಲ್ಲಿ ಸರಿಯಾಗಿರ್ತಕ್ಕಂಥ ಹೊಂದಾಣಿಕೆಯನ್ನು ಮೊದಲು ನಾವು ನೋಡ್ಕೊಳ್ಳೋಣ. ಸರಿಯಾದಂತಹ ಉತ್ತರ ಇಲ್ಲಿ ಎ ಆಗಿರುತ್ತೆ ಸ್ನೇಹಿತರೆ. ಸರಿಯಾದಂತಹ ಉತ್ತರ ಯಾವುದಾಗಿರುತ್ತೆ? ಎ. ಎ ಸರಿಯಾದ ಉತ್ತರ. ಯಾಕಂದರೆ ಇಲ್ಲಿ ಮೊದಲಿಗೆ ನಾವು ಮೂರನೇ ತಗೋಬೇಕಾಗತ್ತೆ. Once two children were sitting in a car. ಒಂದು ಸತಿ ಇಬ್ಬರು ಜನ ಮಕ್ಕಳು ಒಂದು ಕಾರ್ನಲ್ಲಿ ಕೂತ್ಕೊಂಡಿದ್ರು. ಆಮೇಲೆ ಒಂದೇ ತಗೋಬೇಕು. They saw two bulls running towards each other. ಆ ಎರಡು ಏನು ಮಾಡ್ತಾಯಿದ್ವು? ಬುಲ್ಸ್, ಹೋರಿಗಳು ಓಡ್ತಾ ಬರ್ತಾಯಿದ್ವು.
ಆಮೇಲೆ ನಾಲ್ಕನೇ ತಗೋಬೇಕು. At the same time a child was lying in the bull's path. ಒಂದು ಮಗು ಆ ಒಂದು ಎತ್ತುಗಳ ಕಾಲಲ್ಲಿ ಮಲ್ಕೊಂಡಿತ್ತು ಅಂತೇಳಿ, ಅಥವಾ ಬರುವಂಥ ಹಾದಿಯಲ್ಲಿ ಮಲ್ಕೊಂಡಿತ್ತು. ಆಮೇಲೆ ಟೂ ತಗೋಬೇಕು. The two immediately ran and pulled the child away. ಆ ಇಬ್ಬರು ಜನ ಮಕ್ಕಳು ಕಾರಿನಿಂದ ಹಿಡಿದು ಓಡ್ಬಿಟ್ಟು ಏನು ಮಾಡ್ತಾರೆ, ಆ ಮಗುವನ್ನ ಕಾಪಾಡ್ತಾರೆ ಅಂತಕ್ಕಂಥದ್ದು. ಸರಿ, ನೆಕ್ಸ್ಟ್ ಇನ್ನು 35ನೇ ಪ್ರಶ್ನೆ ನೋಡೋಣ. 35ನೆಯ ಪ್ರಶ್ನೆ ಈ ರೀತಿಯಾಗಿದೆ. Identify the correct spelling of the following. ಇಲ್ಲಿ ಟುಮಾರೋ ಅಂತಕ್ಕಂಥ ಒಂದು ಪದವನ್ನು ಕೊಡಲಾಗಿದೆ. ಯಾವುದು ಸರಿಯಾಗಿರ್ತಕ್ಕಂಥದ್ದು ಅಂತಂದರೆ ಇಲ್ಲಿ ಸಿ ಆನ್ಸರ್ ಕರೆಕ್ಟ್ ಆಗಿದೆ, ಟುಮಾರೋ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ನಾವು ನೋಡೋಣ ಈಗ. A place where wild animals live. ಎಲ್ಲಿ ಕಾಡು ಪ್ರಾಣಿಗಳು ಬದುಕುತ್ತವೆ ಅಂತ ಕೇಳಿದ್ದಾರೆ. ಅದು ಫಾರೆಸ್ಟ್ನಲ್ಲಿ ಬದುಕುತ್ತವೆ ಅಂಥೇಳಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ ನೋಡೋಣ ಸ್ನೇಹಿತರೆ. Swami Vivekananda gave his religious speech in. Swami Vivekananda ಅವರು ತಮ್ಮ ಧಾರ್ಮಿಕ ಭಾಷಣವನ್ನು ಎಲ್ಲಿ ಕೊಟ್ಟಿದ್ರು ಅಂತಂದರೆ ಅದು ಚಿಕಾಗೋದಲ್ಲಿ. ಆಮೇಲೆ ಕೌ ಗಿವ್ಸ್ ಅಸ್, ಆಕಳು ನಮಗೆ ಏನನ್ನು ಕೊಡುತ್ತದೆ? ಗ್ರಾಸ್ ಹುಲ್ಲು ಕೊಡುತ್ತದೆ, ಮಿಲ್ಕ್ ಹಾಲು ಕೊಡುತ್ತದೆ, ಕ್ರಾಪ್ಸ್ ಬೆಳೆಗಳನ್ನು ಕೊಡುತ್ತದೆ, ವಾಟರ್ ನೀರು ಕೊಡುತ್ತದೆ. ಸರಿಯಾದ ಉತ್ತರ ಬಿ ಹಾಲನ್ನು ಕೊಡುತ್ತೆ. What colour is the elephant? ಇಲ್ಲಿ ನಿಮ್ಮ ಪಾಠದಲ್ಲಿ ಬರ್ತಕ್ಕಂಥ ಎಲಿಫೆಂಟ್ ಇದೆಯಲ್ಲ, ಅದು ಗ್ರೇ ಕಲರಲ್ಲಿದೆ, ಗ್ರೇ ಕಲರಲ್ಲಿ ಬೂದು ಬಣ್ಣದಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಕೊನೆಯ ಪ್ರಶ್ನೆ ನೋಡೋಣ ಸ್ನೇಹಿತರೆ. Observe the picture and identify the musical instrument. ಇಲ್ಲಿ ಕೊಟ್ಟಿರ್ತಕ್ಕಂಥ ಇನ್ಸ್ಟ್ರೂಮೆಂಟ್ ಯಾವುದು ಕೇಳಿದ್ದಾರೆ? ವೀಣಾ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಇಲ್ಲಿ ಇನ್ಸ್ಟ್ರೂಮೆಂಟ್ ಆಗಿದೆ ಸ್ನೇಹಿತರೆ. ಸೊ ಇಲ್ಲಿಯವರೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಆಗಿ, ಮತ್ತು ಇನ್ನೂ ಎರಡು ಪ್ರಶ್ನೆ ಪತ್ರಿಕೆಯನ್ನು ನಾನು ಬಿಡಿಸಲಿದ್ದೇನೆ. ಆ ಎರಡು ಪ್ರಶ್ನೆ ಪತ್ರಿಕೆಯನ್ನು ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಕೊಡ್ತಾ ಇದ್ದೇನೆ. ಧನ್ಯವಾದಗಳು ಸ್ನೇಹಿತರೆ.